ಮನೆ ವೈದ್ಯ ಕಾರ್ಯಕ್ರಮಕ್ಕೆ ಪ್ರತಿಯೊಬ್ಬರು ಆದರದ ಸ್ವಾಗತ. ಯಾಕೆಂತಂದರೆ ತುಂಬ ಜನಗಳಿಗೆ ಸಮಸ್ಯೆಗಳು ಬಹಳಷ್ಟು ಇರ್ತವೆ, ಆದರೆ ಯಾವ ರೀತಿ ಮಾಡ್ಕೊಳ್ಳೋದು ಅನ್ನೋದು ಗೊತ್ತಿರಲ್ಲ. ಗೊತ್ತಿಲ್ಲದೆ ಇದ್ದಾಗ ಏನು ಮಾಡ್ತೀರಂತಂದರೆ, ಮೊದಲನೇದಾಗಿ ಕಾಣಿಸೋದು ಮೆಡಿಕಲ್ ಸ್ಟೋರು. ಅರ್ಜೆಂಟಾಗಿ ಹೋಗಿ ಒಂದು ಮಾತ್ರೆ ಬಾಯಿಗೆ ಹಾಕ್ಕೊಂಡ್ಬಿಡ್ಬೇಕು, ನುಂಗ್ಬಿಡ್ಬೇಕು, ಅದು ಅರ್ಜೆಂಟಾಗಿ ವಾಸಿ ಆಗಿಬಿಡ್ಬೇಕು ಅಂತ. ಆದರೆ ವಾಸಿ ಆಗಲ್ಲ, ಅದು ಕಂಟ್ರೋಲ್ ಆಗುತ್ತೆ ಅಷ್ಟೇ. ಅದು ಎರಡನೇ ಸ್ಟೇಜ್ ಏನು ಅಂತಂದರೆ ಡಾಕ್ಟರ್ ಹತ್ರ ಓಡೋಗೋದು. ಏನೋ ಚಿಕ್ಕ ಸಣ್ಣ ಪುಣ್ಣ ಸಮಸ್ಯೆ ಬಂದಲಿ ಸಾಕು, ಮನುಷ್ಯ ಇಮಿಡಿಯೇಟ್ಲಿ ಫಾರಂ ಕೋಳಿಗನ್ನ ಹೀನವಾಗ್ಬಿಟ್ಟಿದ್ದಾನೆ ನಮ್ಮ ಮನುಷ್ಯ. ಆದ್ದರಿಂದ ನಾಟಿ ಕೋಳಿ ಥರ ಗಟ್ಟಿಯಾಗಿರಬೇಕು ಅಂತ ನಾನು ತಿಳಿಸ್ಕೊಡ್ತಾ ಇರ್ತಕ್ಕಂಥ ವೈದ್ಯಗಳಿವು. ನೋಡಿ, ಬೀರೇಗೌಡ ಅಂತೇಳಿ ಚಾಮರಾಜನಗರದಿಂದ ನಮಗೆ ಪತ್ರ ಬರೆದಿದ್ದಾರೆ. ನಮಸ್ಕಾರ ಗುರುಗಳೇ, ನಾನು ಬೀರೇಗೌಡ ಅಂತೇಳಿ. ನನ್ನ ಸಮಸ್ಯೆ ಏನು ಅಂತಂದರೆ ಮೂತ್ರದಲ್ಲಿ ಧಾತು ಹೋಗ್ತಾ ಇದೆ, ಅದನ್ನೇ ಪ್ರೋಟೀನ್ ಲಾಸ್ ಅಂತ ಕರೀತಾರೆ. ಕೆಲವರಿಗೆ ವಯಸ್ಸು, ಈತನ ವಯಸ್ಸು ಬಂದು 25 ವರ್ಷ, ಇನ್ನು ಮದುವೆನೂ ಆದಂಗಿಲ್ಲ ಈತನಿಗೆ. ಯಾಕಂದರೆ ಅದನ್ನು ಪರಿಪೂರ್ಣವಾಗಿ ಬರೆದಿಲ್ಲ ಇಲ್ಲಿ. ಬರೀದೇ ಇದ್ದ ಕಾರಣದಿಂದ 25 ವರ್ಷ ಅಂದರೆ ಇನ್ನೂ ಮದುವೆ ಆಗಿಲ್ಲ ಅಂತ ಅರ್ಥ. ಅದು ಪ್ರೋಟೀನ್ ಲಾಸ್ ಯಾಕೆ ಆಗ್ತಾ ಇದೆ ಅಂತಂದರೆ ನೋಡಿ, ಕೆಲವರಿಗೆ ಹನ್ಸು, ಪಾನ್ಪರಾಗಗಳು ಇವು ಕೆಲವು ಅಭ್ಯಾಸಗಳು, ದುರಭ್ಯಾಸಗಳಿದ್ದಾವೆ. ಚಿಕ್ಕ ವಯಸ್ಸಲ್ಲೇ ಸ್ಟಾರ್ಟ್ ಮಾಡ್ಕೊಂಬಿಟ್ಟಿರ್ತಾರೆ. ಅಂಥ ದುರಭ್ಯಾಸಗಳು ಇರ್ತಕ್ಕಂಥವರು. ಮತ್ತು ಇನ್ನು ಒಂದು ಪದ್ಧತಿ ಹೇಳ್ತೀನಿ ನೋಡಿ, ನಿಮಗೆ ಹಸ್ತಮೈಥುನ ಅನ್ನೋದೇನಾದರೂ ಸಮಸ್ಯೆ ಇದ್ದರೆ ಅದನ್ನು ಪರಿಪೂರ್ಣವಾಗಿ ಬಿಡಬೇಕಾಗುತ್ತೆ. ಬಿಟ್ಟು ನೀವು ಉತ್ತಮವಾದ ರೆಮಿಡಿಗಳು ಮನೆಯಲ್ಲೇ ನೀವು ಬಳಸ್ಕೋಬೋದು. ನಾನು ಹೇಳ್ತೀನಿ, ಅಕಸ್ಮಾತ್ ಆಗದೇ ಇದ್ದ ಪಕ್ಷದಲ್ಲಿ ನೀವು ಡಾಕ್ಟರ್ನ ಸಂಪರ್ಕ ಮಾಡಿ, ಆಯುರ್ವೇದಿಕ್ ಡಾಕ್ಟರ್ನ ಸಂಪರ್ಕ ಮಾಡಿ. ಯಾಕಂದರೆ ಇಂಗ್ಲೀಷ್ ಮೆಡಿಸಿನ್ಸಲ್ಲಿ ಈ ರೋಗಗಳಿಗೆ ಔಷಧಿಗಳು ಇರೋದಿಲ್ಲ. ಜೀವನ ಪೂರ್ತಿ ತಿಂತಾ ಇದ್ರೂ ಅದು ನಿಲ್ಲೋದಿಲ್ಲ. ಆದ್ದರಿಂದ ayurveda ಸಂಬಂಧಪಟ್ಟಿರ್ತಕ್ಕಂಥದ್ದಾಗ್ಬೋದು, ನಿಮ್ಮ ಸುತ್ತಮುತ್ತ ಇರ್ತಕ್ಕಂಥ ಪಂಡಿತರು ಇರ್ತಾರೆ, ಪಾರಂಪರಿಕ ವೈದ್ಯರುಗಳು ತುಂಬ ಜನ ಇದ್ದಾರೆ, ಅವರಲ್ಲಿ ಉತ್ತಮವಾಗಿರ್ತಕ್ಕಂಥವ್ರು ಯಾರಿದ್ದಾರೆ ಅನ್ನೋದನ್ನ ಸ್ವಲ್ಪ ನೀವು ಪತ್ತೆ ಮಾಡ್ಕೊಳ್ಳಿ. ಅವರಿಂದ 4 ಜನ ತಗೊಂಡು ರಿಕವರಿ ಆಗಿದ್ದಾರಾ ಇಲ್ವಾ, ಇವರು ಹೊಸ್ದಾಗಿ ಬಂದಿದ್ದಾರಾ, ಇವರಿಂದ ತಗೊಂಡ್ರೆ ಏನು ಸಮಸ್ಯೆ ಇಲ್ವಾ ಅನ್ನೋದನ್ನ ಫಸ್ಟು ನೀವು ತಿಳ್ಕೊಳ್ಳಿ. ತಿಳ್ಕೊಂಡು ತದನಂತರ ಅವ್ರ ಕಡೆಯಿಂದ ಔಷಧಿ ಪಡೆಯಿರಿ. ಅವ್ರ ಕಡೆಯಿಂದ ತಗೊಂಡು ಯಾರಾದರೂ ರಿಕವರಿ ಆಗಿದ್ದಾರೆ ಅಂತ ತಿಳ್ಕೊಂಡಾಗ ನೀವು ಅದ್ರ ಹತ್ರ ತಗೋಬೋದು, ಸೈಡ್ ಎಫೆಕ್ಟ್ ಏನು ಬರೋದಿಲ್ಲ. ಅಂಥವ್ರು ಯಾರಾದರೂ ಇದ್ದರೆ ನೀವು ತಗೋಬೋದು. ಆದರೆ ಅದಕ್ಕಿಂತ ಮೊದಲು ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಮನೆ ಮದ್ದಾಗಿ ನಾನು ನಿಮ್ಗೆ ಕೆಲವು ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ನೀವು ಬಿಡಬೇಕಾಗಿರ್ತಕ್ಕಂಥ ಕೆಟ್ಟ ಅಭ್ಯಾಸಗಳನ್ನ ನಾನು ಮೊದಲೇ ಹೇಳಿದ್ದೀನಿ. ಕೆಟ್ಟ ಅಭ್ಯಾಸಗಳನ್ನ ಪೂರ್ತಿಯಾಗಿ ಬಿಡ್ರಪ್ಪ, ಕೆಟ್ಟ ಅಭ್ಯಾಸಗಳು ಬಿಟ್ಟಷ್ಟು ನಿಮಗೂ ಆರೋಗ್ಯ ಇರ್ತದೆ ಅಂತ ಹೇಳಿದ್ದೀನಿ. ಅದೇ ರೀತಿ ತಿಂತಕ್ಕಂಥ ಆಹಾರ ಪದಾರ್ಥಗಳಲ್ಲೂ ಅಷ್ಟೇ, ಸ್ವಲ್ಪ ಬಲವಾಗಿರ್ತಕ್ಕಂಥ ಆಹಾರ ಪದಾರ್ಥಗಳು, ಒಗರು ಸೇರಿರ್ತಕ್ಕಂಥ ಆಹಾರ ಪದಾರ್ಥಗಳು, ಕಹಿ ಇರ್ತಕ್ಕಂಥ ಪದಾರ್ಥಗಳನ್ನ ಹೆಚ್ಚಿಗೆ ಬಳಸಿ. ಈ ಒಗರಿನಂಶ ಏನಾಗುತ್ತೆ ಅಂತಂದರೆ ಈ ಪ್ರೋಟೀನ್ ಲಾಸ್ ಇರ್ತಕ್ಕಂಥವ್ರಾಗ್ಬೋದು, ಅಥವಾ ಮೂತ್ರದಲ್ಲಿ ಧಾತು ಹೋಗ್ತಕ್ಕಂಥವ್ರಾಗ್ಬೋದು.
ಇವ್ರಿಗೆಲ್ಲ ಏನಾಗುತ್ತೆ ಅಂದರೆ ವೀರ್ಯ ಸ್ಖಲನ ಹೋಗ್ತಾ ಇರ್ತದೆ, ಮೂತ್ರದಲ್ಲಿ ಧಾತು ಕ್ಷೀಣಿಸ್ತಾ ಇರ್ತದೆ. ಅಂಥವರು ಒಗರು ಪದಾರ್ಥಗಳನ್ನ ಹೆಚ್ಚಿಗೆ ಬಳಸಿದಷ್ಟು ಈ ನಮ್ಮ ದೇಹದಲ್ಲಿರ್ತಕ್ಕಂಥ ಇಂದ್ರಿಯವನ್ನು ಈ ಒಗರಿನಂಶ ಹೋಗಿ ಗಟ್ಟಿ ಹಿಡಿತದೆ, ಮೈಯು ಸಮಪಾಲಾಗಿ ಬ್ಯಾಲೆನ್ಸ್ ಮಾಡ್ಕೊತದೆ. ಅಂಥ ಸಮಸ್ಯೆ ಇರ್ತಕ್ಕಂಥ ಒಗರು ಪದಾರ್ಥಗಳಂದರೆ ಯಾವುದ್ರಲ್ಲಿ ಸಿಗ್ತದಪ್ಪ ಅಂದರೆ ಹಣ್ಣು ಹಣ್ಣಾಗೋಕೆ ಮೊದಲು ಕಾಯಿ ಇದ್ದಾಗಲೇ ತಿನ್ನಬೇಕು. ತಿಂದಾಗ ಅದು ನಿಮಗೆ ಒಗರಿನಂಶ ಜಾಸ್ತಿ ಸಿಗುತ್ತೆ. ಯಾವುದೇ ಕಾಯಿ ಆಗ್ಬೋದು, ಪರಂಗಿ ಕಾಯಿ ಆಗ್ಬೋದು, ಯಾವುದೇ ಆಗಲಿ ಹಣ್ಣಾಗೋಕೆ ಮೊದಲೇ ತಿಂದರೆ ನಿಮಗೆ ಆ ಒಗರಿನಂಶ ದೇಹಕ್ಕೆ ಸಿಗ್ತದೆ. ಅದನ್ನು ಬಳಸಿ. ಎರಡನೇದು ಅಶ್ವಗಂಧ ಅಂತ ನಮ್ಮ ಅಂಗಡಿಗಳಲ್ಲಿ ಸಿಗ್ತದೆ. ಕೆಲವರು ಕೇಳ್ತಾರೆ ಎಲ್ಲಿ ಸಿಗುತ್ತೆ ಸ್ವಾಮಿ ಅಂತ, ಹುಡುಕಿದ್ರೆ ಎಲ್ಲ ಸಿಗುತ್ತೆ, ಸಿಗದೆ ಮನೇಲಿ ಕೂತ್ಕೊಂಡಿದ್ರೆ ಯಾವುದೂ ಸಿಗೋದಿಲ್ಲ. ಆಯ್ತಲ್ಲ. ಅಶ್ವಗಂಧ ಲೇಹ್ಯ ಆಗ್ಬೋದು, ಆಯುರ್ವೇದಿಕ್ ಶಾಪ್ಗಳಲ್ಲಿ ಅಶ್ವಗಂಧ ಲೇಹ್ಯ ಸಿಗುತ್ತೆ. ಅಥವಾ ನೀವೇ ಖುದ್ದಾಗಿ ಅಶ್ವಗಂಧ ತಗೊಬಂದು ಶುದ್ಧಿ ಮಾಡಿಕೊಂಡು ಹಾಲಿನಲ್ಲಿ ಶುದ್ಧಿ ಮಾಡಿಕೊಂಡು, ಅಂದರೆ ಯಾವ ರೀತಿ ಶುದ್ಧಿ ಅಂತಂದರೆ 1 kg ashwagandha ತಂದ್ರಿ ಅಂದ್ಕೊಳ್ಳಿ, ಒಂದು 4ರಿಂದ 5 ಲೀಟರ್ ಹಸುವಿನ ಹಾಲು, ಸ್ವಚ್ಛವಾಗಿರ್ತಕ್ಕಂಥ ಹಸುವಿನ ಹಾಲನ್ನ ಹಾಕ್ಬಿಟ್ಟು ಸಣ್ಣ ಉರಿಯಲ್ಲಿ ಪೂರ್ತಿ ಹಾಲು ಇಮುರೋವರೆಗೂ ಬಿಟ್ಬಿಡ್ಬೇಕು. ಅಶ್ವಗಂಧ ಹಾಕ್ಬಿಟ್ಟು ಚೆನ್ನಾಗಿ ಅಶ್ವಗಂಧ ಬೆಂದಿರ್ತದೆ, ಹಾಲೆಲ್ಲ ಇಮುರೋಗಿರ್ತದೆ. ಆವಾಗ ನೀವೇನು ಮಾಡ್ತೀರ, ಇದನ್ನು ತೆಗೆದು ಒಂದು 2 ದಿನ 3 ದಿನ ಬಿಸಿಲಿಗೆ ಹಾಕಿ ಆ ಹಾಲೆಲ್ಲ ಪೂರ್ತಿ ಡ್ರೈ ಆಗಿಬಿಡ್ಬೇಕು. ಡ್ರೈ ಆದಮೇಲೆ ಅದನ್ನು ನೆರಳಲ್ಲಿ ಇಟ್ಕೊಂಡು ಒಣಗಿಸ್ಕೊಂಡು ಚೂರ್ಣ ಮಾಡಿಕೊಂಡು ಪ್ರತಿನಿತ್ಯ ಹಾಲಿನಲ್ಲಿ ಒಂದು ಅರ್ಧ ಚಮಚೆಯಷ್ಟು ಅಥವಾ 1 ಚಮಚ ಅಷ್ಟೇ ಬಳಸಿ, ಏನು ಸಮಸ್ಯೆ ಇಲ್ಲ, ಇದರಿಂದ ಸೈಡ್ ಎಫೆಕ್ಟ್ ಬರೋದಿಲ್ಲ. ಹಾಕ್ಬಿಟ್ಟು ಮಿಕ್ಸ್ ಮಾಡಿಕೊಂಡು ಬೆಳಗ್ಗೆ ಸಾಯಂಕಾಲ 2 ಟೈಮ್ ಬಳಸ್ತಾ ಬಂದರೆ ನಿಮಗಿರ್ತಕ್ಕಂಥ ಆ ಒಂದು ಧಾತು ಕ್ಷೀಣತೆ ಆಗಬಹುದು, ಶೀಘ್ರ ಸ್ಖಲನ ಆಗ್ಬೋದು, ಈ ಸಮಸ್ಯೆಗಳು ಪರಿಹಾರ ಆಗ್ತಾ ಬರ್ತವೆ. ಯಾವುದೇ ರೆಮಿಡಿನ ನಿಮಗೆ ನೀವೇ ಮಾಡ್ಕೊಳ್ತಕ್ಕಂಥದ್ದು. ನೋಡಿ, ನಿಮ್ಮ ಮನೆ ಮದ್ದು ಅಂತ ಹೇಳಿದ್ಮೇಲೆ ಮನೆಯಲ್ಲೇ ಮಾಡ್ಕೊಳ್ತಕ್ಕಂಥದ್ದನ್ನು ನಾನು ತೋರಿಸ್ಕೊಡ್ತಾ ಇರ್ತೀನಿ. ನೋಡಿ, ಪ್ರಮೋದ್ ಅಂತೇಳಿ ಮೈಸೂರಿನಿಂದ ಬರೆದಿದ್ದಾರೆ ಇವರು. ನಮಸ್ಕಾರ ಸರ್, ನನಗೆ ತುಂಬ ವರ್ಷಗಳಿಂದ ಫೈಲ್ಸ್ ಇದೆ, ಮಲಬದ್ಧತೆ ಇದೆ. ಮಲಬದ್ಧತೆ ಅಂದರೆ ಈ ನಾನು ಯಾವುದಾದ್ರೂ ಹೀಟ್ ವಸ್ತುಗಳಂದರೆ ಚಿಕನ್ನು ಅಂತಾವು ಅಂತ ಹೇಳಿದ್ದಾರೆ. ಚಿಕನ್ ತಿನ್ನಲೇಬಾರ್ದು, ಆದರೂ ಚಿಕನ್ನು ಅಂತ ಹೇಳಿದ್ದಾರೆ. ಇಲ್ಲಿ ಚಿಕನ್ನು, ಮೀನು ಇಂಥ ಸ್ಪೈಸಿ ಐಟಮ್ಗಳು ತಿಂದಾಗ ನಮಗೆ ಸಮಸ್ಯೆ ಬರುತ್ತೆ, ಅದಕ್ಕೆ ಸೂಕ್ತ ಪರಿಹಾರನ ತಿಳಿಸ್ಕೊಡಿ ಅಂತ ಹೇಳಿದ್ದಾರೆ. ಫೈಲ್ಸಲ್ಲಿ 4 ವಿಧ ಇದೆ. ಯಾವ ಫೈಲ್ಸ್ ಅಂತೇಳಿ ಇಲ್ಲಿ ಬರೆದಿಲ್ಲ. ಫೈಲ್ಸಲ್ಲಿ 4 ವಿಧ ಅಂತಂದರೆ ಯಾವ ರೀತಿ ಅಂತಲೇ ನೋಡಿ, ಒಣ ಫೈಲ್ಸು ಒಂದಿದೆ, ಮೊಳಕೆಗಳ ಥರದ ಬರ್ತಕ್ಕಂಥದ್ದು ಒಂದಿದೆ, ಇಂಟೀರಿಯಲ್ ಫೈಲ್ಸ್ ಅಂತ ಒಂದಿದೆ, ಮತ್ತು ಪಿಸ್ಟುಲಾ ಅಂತ ಅಂದರೆ ಭಗಂಧರ ಅಂತ ಕರಿತೀವಿ. ಭಗಂಧರ ಅಂದರೆ ಗುದದ್ವಾರದಿಂದ ಸುತ್ತು ಒಂದು ಹೋಲ್ ಟೈಪ್ ಆಗ್ತಾ ಇರ್ತದೆ. ಗುದದ್ವಾರದಿಂದ ಹಿಡಿದು ಒಂದು ಅರ್ಧ cm 1 cm ಆಚೆಗೆ ಹೋಲಾಗಿ ಒಳಗಡೆ ಇರ್ತಕ್ಕಂಥ ಕೆಟ್ಟ ನೀರು ಆಚೆಗಡೆ ಸುರಿತಾನೇ ಇರ್ತದೆ. ಯಾವಾಗಲೂ ಕೀವು ರಕ್ತ ಬರ್ತಾನೆ ಇರ್ತದೆ. ಇದಕ್ಕೆ ಕೀವು ಅನ್ನೋದಕ್ಕಿಂತ ಒಳಗಡೆ ಸ್ಟಾಕ್ ಆಗಿರ್ತಕ್ಕಂಥ ಮಲ, ಕೊಲಿತಾ ಇರ್ತಕ್ಕಂಥ ಮಲ ಅಂತ ಹೇಳ್ಬೋದು ಅದನ್ನು. ಇದು ಸಮಸ್ಯೆ ಯಾಕೆ ಬರುತ್ತೆ ಅಂತಂದರೆ ನೋಡಿ, ಸರಿಯಾದ ಸಮಯಕ್ಕೆ ತಕ್ಕನಂತೆ ಮೋಷನ್ಸ್ ಫ್ರೀಯಾಗಿ ಹೋಗ್ತಾ ಇರಬೇಕು. ಬೆಳಗ್ಗೆ ಸಾಯಂಕಾಲ 2 ಟೈಮ್.
ಮೋಷನ್ನು ಸ್ಟಾಕ್ ಆಗಬಾರ್ದು. ಕೆಲವರು ಹೇಳ್ತಾರೆ, ಇಲ್ಲ ಸರ್ ನಾನು ದಿನಕ್ಕೆ 3 ಸರಿ 5 ಸರಿ ಹೋಗ್ತಾ ಇದ್ದೀನಿ, ಏನೂ ಸಮಸ್ಯೆ ಇಲ್ಲ, ನಾನು ಚೆನ್ನಾಗಿದ್ದೀನಿ, ಆದರೆ ಮೋಷನ್ಸ್ ಫ್ರೀಯಾಗೇ ಹೋಗ್ತಾ ಇದೆ ಅಂತಾರೆ. ಆದರೆ ಈ 3 ಸರಿ 5 ಸರಿ ಹೋಗಬಾರ್ದು. ಕಾರಣ ಏನಂದರೆ ನೋಡಿ, ತಿಂಡಿ ತಿಂದ ಮೇಲೆ, ಬೆಳಗ್ಗೆ ತಿಂಡಿ ತಿಂದ ಮೇಲೆ ಮೋಷನ್ ಹೋಗಬಾರ್ದು, ರಾತ್ರಿ ಊಟ ಮಾಡಿದ ಮೇಲೆ ಮೋಷನ್ ಹೋಗಬಾರ್ದು. ಯಾಕೆ ಅಂತ ಕೇಳಿ, ತಿಂಡಿ ತಿನ್ನೋಕೆ ಮೊದಲೇ ಪೂರ್ತಿ ಹೊಟ್ಟೆ ಶುದ್ಧಿ ಆಗಿಬಿಡ್ಬೇಕು. ಕಾರಣ ಏನು ಅಂದರೆ, ನಾವು ತಿಂದಿರ್ತಕ್ಕಂಥ ಆಹಾರ ನಮ್ಮ ದೇಹಕ್ಕೆ ಹೋಗಿ ಇದ್ರ ಒತ್ತರಿಸಿದಾಗ ಅದು ಆಚೆ ಬರುತ್ತೆ. ಆವಾಗ ಅದು ಮೋಷನ್ ಅದು ಟೈಟಾಗಿ ಬರ್ತಾ ಇರ್ತದೆ. ಆ ಥರ ಬರಬಾರ್ದು, ಅದು ಫ್ರೀ ಮೋಷನ್ ಆಗಬೇಕು. ಯಾವ ರೀತಿ ಅಂತಂದರೆ, ಬೆಳಗ್ಗೆ ಎದ್ವಾ ಸೀದಾ ಹೋದ್ವಾ ಬಾತ್ರೂಮಲ್ಲಿ ಕೂತ್ಕೊಂಡ್ವಾ, ಕನಿಷ್ಠ ಅಂದ್ರೆ ಒಂದು 2ರಿಂದ 3 ನಿಮಿಷ ಅಥವಾ 5 ನಿಮಿಷದಲ್ಲಿ ಆಚೆ ಬರಬೇಕು ಬಾತ್ರೂಮಿಂದ. ಅದು ಮಲಬದ್ಧತೆ ಇಲ್ಲ, ಫ್ರೀ ಆಗಿದ್ದೀವಿ, ದೇಹ ಶುದ್ಧಿಯಾಗಿದೆ ಅಂತ ಅರ್ಥ. ಅಂತ ಅವರು ಏನು ಮಾಡ್ಕೋಬೇಕು ಅಂತಂದರೆ, ಮೊದಲನೇದಾಗಿ ಇವರು ಹೇಳಿದ್ದಾರೆ ಚಿಕನ್ ತಿಂದರೆ ಹಂಗಾಗುತ್ತೆ ಅಂತ. ನೋಡಿ, ಮೊದಲನೇದಾಗಿ ಚಿಕನ್ ಯಾರು ಹೆಚ್ಚಿಗೆ ಬಳಸ್ತಾರೋ ಅವರಿಗೆ ಈ ಒಂದು ಮಲಬದ್ಧತೆ ಆಗಬಹುದು. ಮಲಬದ್ಧತೆ ಆದ ನಂತರ ಫೈಲ್ಸ್ ಬರೋದು. ಈ ಫೈಲ್ಸ್ ಬಂದಾಗ ಈ ಮೋಷನ್ ಅನ್ನೋದು ಪರಿಪೂರ್ಣವಾಗಿ ಸರಿಯಾಗಿ ಹೋಗದೇ ಇದ್ದೇ ಈ ಜಾಗದಲ್ಲಿ ಸ್ಟಾಕ್ ಆಗ್ತಾ ಇರೋದ್ರಿಂದ ಏನು ಮಾಡ್ತದೆ ಅಂದರೆ, ಈ ಜಾಗ ಕೊಲಿಯೋಕ್ಕೆ ಸ್ಟಾರ್ಟ್ ಆಗ್ತದೆ. ಕರುಳೆಲ್ಲ ಕೊಲಿಯೋಕ್ಕೆ ಸ್ಟಾರ್ಟ್ ಆದಾಗ ಅದು ಒಂದು ಹೋಲ್ ಆಕಾರದಲ್ಲಿ ಭಗಂಧರ ರೂಪದಲ್ಲಿ ಆಚೆ ಬರುತ್ತೆ. ಅದನ್ನು ಒಂದು ಹೋಲಿದ್ರೆ ಭಗಂಧರ ಅಂತಾರೆ, 2 ಹೋಲು ಅಥವಾ 3 ಹೋಲಿದ್ದಾಗ ವಲ್ಮಿಕ ಭಗಂಧರ ಅಂತ ಕರೀತಾರೆ. ಈ ರೀತಿ ಇರ್ತಕ್ಕಂಥವ್ರು ಸಂಪೂರ್ಣವಾಗಿ ಹೀಟು ಪದಾರ್ಥಗಳನ್ನ ತ್ಯಜಿಸಲೇಬೇಕು. ಹೀಟು ಪದಾರ್ಥ ಅಂದರೆ ಗೊತ್ತಿದೆಯಲ್ಲ, ಚಿಕನು, ಹಸಿಮೆಣಸಿನಕಾಯಿ, ಬದನೆಕಾಯಿ, ಹುಣಸೆ ಹಣ್ಣು, ಮೀನು, ಇದನ್ನು ಪರಿಪೂರ್ಣವಾಗಿ ಮ್ಯಾಕ್ಸಿಮಮ್ 5ರಿಂದ 6 ವರ್ಷಗಳ ಕಾಲ ಬಿಟ್ಟು ಬಿಡಬೇಕು. ಬಿಟ್ಟರೆ ನೀವು ಆ ಸಮಸ್ಯೆಯಿಂದ ಬಗೆಹರಿಸ್ಕೋಬೋದು. ಅದಕ್ಕೆ ಮನೆ ಔಷಧಿ ಅನ್ನೋದನ್ನು ನಾನೊಂದು ತಿಳಿಸ್ಕೊಡ್ತೀನಿ. ಬೇಲಿ ಸೊಪ್ಪು, ಬಹಳಷ್ಟು ಜನಗಳಿಗೆ ಬೇಲಿಗಳು ಸೊಪ್ಪಿರ್ತದೆ, ಬೇಲಿ ಸೊಪ್ಪು ಅಂತ ಕರಿತೀವಿ. ಅದನ್ನು ಸಣ್ಣ ಸಣ್ಣ ಹೂವು ಬಿಡ್ತದೆ, ಎಲೆಗಳು ಚೆನ್ನಾಗಿ ಗರ್ಕಾಗಿರ್ತದೆ, ನೋಡೋದಕ್ಕೆ ಒಂಥರ ಇದಾಗಿರ್ತದೆ. ಅಂಥ ಸೊಪ್ಪನ್ನ ಒಂದಷ್ಟು ಚೆನ್ನಾಗಿರ್ತಕ್ಕಂಥ ಅದನ್ನು ಮಾತ್ರ ಕಿತ್ಕೊಳ್ಳಿ. ಕಿತ್ಕೊಂಡು ಅದರ ಸಮತೂಕ ಬೆಲ್ಲ ಎರಡೂ ಸೇರಿಸಿ ಚೆನ್ನಾಗಿ ಅರಿಬೇಕು. ಅರಿದ್ಬಿಟ್ಟು ನೈಸಾಗಿ ನುಣುಪಾಗಿ ಅರಿದ್ಬಿಟ್ಟು ಉಂಡೆ ಇಷ್ಟು ದಪ್ಪ ಒಂದು ಗೋಲಿ ಗಾತ್ರ ಉಂಡೆ ಮಾಡ್ಕೊಳ್ಳಿ. ಮಾಡಿಕೊಂಡು ನೆರಳಲ್ಲಿ ಒಣಗಿಸ್ಕೊಳ್ಳಿ. ಅದನ್ನೊಂದು 11 ದಿನ ಅಥವಾ 21 ದಿನ ಪ್ರತಿನಿತ್ಯ ಒಂದೊಂದು ಗೋಲಿ ಎತ್ತಿ ಬೆಳಗ್ಗೆ ಮತ್ತು ಮಧ್ಯಾಹ್ನ ಸಾಯಂಕಾಲ 3 ಟೈಮು ಒಂದೊಂದು ಗೋಲಿ ಬಾಯಿಗೆ ಹಾಕೊಂಡು ಮಜ್ಜಿಗೆ ಕುಡಿಬೇಕು. ಈ ರೀತಿ ಮಾಡ್ತಾ ಬಂದರೆ ಸಂಪೂರ್ಣವಾಗಿ ನಿಮಗಿರ್ತಕ್ಕಂಥ ಫೈಲ್ಸ್ ಗುಣವಾಗ್ತದೆ. ಅದೇ ರೀತಿ ಪಥ್ಯ ಮಾತ್ರ ಕಂಪಲ್ಸರಿ ಇರಲೇಬೇಕು, ಇದ್ದರೆ ಮಾತ್ರನೇ ವಾಸಿ ಆಗುತ್ತೆ. ಸ್ವಾಮಿ ನಾನು ತಿಂದೆ ವಾಸಿ ಆಗಿಲ್ಲ ಅಂತ ಮತ್ತೆ ನನಗೆ ಯಾರೂ ಕೇಳೋಂಗಿಲ್ಲ. ಕಾರಣ ಏನಂದರೆ ನಿಮ್ಮ ತಪ್ಪಿಟ್ಕೊಂಡು ನಮ್ಮನ್ನು ಕೇಳೋ ಅಧಿಕಾರ ನಿಮಗಿರೋದಿಲ್ಲ. ಆದ್ದರಿಂದ ಈ ಒಂದು ಸಮಸ್ಯೆಯಿಂದ ನಿಮ್ಗೆ ನೀವಾಗ ಮಾಡ್ಕೊಳ್ಳಿ.